ವಿಜಯದಶಮಿ ಉತ್ಸವದ ಆರ.ಎಸ್.ಎಸ್ ಪಥಸಂಚಲನದ ಸಮಾರೋಪ ಸಮಾರಂಭದಲ್ಲಿ ಶ್ರೀನಿವಾಸಜಿ ಕಳವಳ. ಜಮಖಂಡಿ: ನಮ್ಮವರೇ ನಾವು ಹಿಂದೂಗಳಲ್ಲವೆಂದು ಹೇಳುತ್ತಿದ್ದು ಇದೊಂದು ವಿಘಟಿತ ಸಂದೇಶವಾಗಿದೆ. ಅದಕ್ಕಾಗಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಗತಿವಿಧಿಯೊಂದಿಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿದೆ ಎಂದು ಕರ್ನಾಟಕ ಉತ್ತರ ಪ್ರಾಂತ ಸಹ ಪ್ರಾಂತ ಪ್ರಚಾರಕರಾದಂತಹ ಶ್ರೀನಿವಾಸಜಿ ಕಳವಳ ವ್ಯಕ್ತಪಡಿಸಿದರು. ನಗರದ ಮುಧೋಳ ಹೊರವಲಯ ರಸ್ತೆಯಲ್ಲಿರುವಂತಹ ನಮಸ್ಕಾರ ಮಂಡಳಿ ಮೈದಾನದಲ್ಲಿ ಆರ.ಎಸ್.ಎಸ್ ಏರ್ಪಡಿಸಿದ್ದಂತಹ ಶತಮಾನೋತ್ಸವ ಹಾಗೂ ವಿಜಯದಶಮಿ ಉತ್ಸವದ ಪಥಸಂಚಲನದ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಹಿಂದೂ ಸಮಾಜದ ಯುವಕರನ್ನು ವ್ಯವಸ್ಥಿತವಾಗಿ ಬಹುರಾಷ್ಟ್ರೀಯ ಕಂಪನಿಗಳು ಸಹ ಕಾರ್ಯ ಮಾಡುತ್ತಿವೆ. ಅವುಗಳಿಗೆ ನಾವೆಲ್ಲ ಪ್ರತಿರೋಧವನ್ನು ಸಂಘಟನೆಯ ಮೂಲಕವೇ ನೀಡಬೇಕು. ಅದು ಸಂಘದಿಂದ ಮಾತ್ರವೇ ಸಾಧ್ಯ ಎಂದರು. ಅಂದು ನಾವೆಲ್ಲ ಹಿಂದೂಗಳು ಎಂದು ಹೇಳಲು ಸಹ ಹಿಂಜರಿಕೆ ಇತ್ತು. ಹಾಗಾಗಿ ನಾವೆಲ್ಲ ದುರ್ಬಲರಾಗಿದ್ದೆವು. ಆದರೆ ಈಗ ಸಂಘ ಸದೃಢವಾಗಿದೆ. ಹಿಂದೂ ಎಂದು ಹೇಳಲು ಯಾವ ರೀತಿಯಾದಂತಹ ಹಿಂಜರಿಕೆಯೂ ಬೇಕಿಲ್ಲ. ಸಂಘದಲ್ಲಿ ಜಾತೀಯತೆ ಇಲ್ಲ. ಸಂಘ ಬೆಳೆದಂತೆ ಅದನ್ನು ತುಳಿಯಲು ಪ್ರಯತ್ನ ನಡೆಯಿತು. ಗಾಂಧಿ ಹತ್ಯೆಯನ್ನು ಸಂಘದ ತಲೆಗೆ ಕಟ್ಟಿದರು ಎಂದರು. ಮಲ್ಲಿನಾಥ ಭುಜಬಲಿ ಅಧ್ಯಕ್ಷತೆಯನ್ನು ವಹಿಸಿದರು. ಇವರು ಮಾತನಾಡಿದರು. ಕಲ್ಯಾಣ ಮಠದ ಗೌರಿಶಂಕರ ಶ್ರೀಗಳು, ಓಲೆ ಮಠದ ಆನಂದ ದೇವರು, ರುದ್ರಾವಧೂತ ಮಠದ ಕೃಷ್ಣಾನಂದ ಅವಧೂತರು, ಹುಲ್ಯಾಳ ಗುರುದೇವ ಆಶ್ರಮದ ಹರ್ಷಾನಂದ ಶ್ರೀಗಳು, ಮೈಸೂರಿನ ಗುರುಪ್ರಸಾದ ಶ್ರೀಗಳು, ಕುಂಚನೂರಿನ ಸಿದ್ದಲಿಂಗೇಶ್ವರ ಶ್ರೀಗಳು, ವಿಶ್ವನಾಥ ಶಾಸ್ತ್ರಿ, ಜಕನೂರಿನ ಮಾದುಗೊಂಡ ಮಹಾರಾಜರು, ವಿಜಯಪುರ ವಿಭಾಗ ಸಂಘ ಚಾಲಕ ವಿಜಯಕುಮಾರ್ ಕರ್ಮರಕ್ ಸೇರಿದಂತೆ ವಿವಿಧ ಮಠಾಧೀಶರು ಇದ್ದರು. ನಾಗರಾಜ್ ಅಮೃತ ವಚನ ಪಠಿಸಿದರು. ಕಾರ್ಯವಾಹ ಮಲ್ಲಿಕಾರ್ಜುನ್ ಇಂಗಳಗಾಮಿ ಸ್ವಾಗತಿಸಿದರು. ಡಾರ್ಲಿಂಗ್ ನಿಂಗರಾಜ್ ಸಂಕರೆಡ್ಡಿ ಪರಿಚಯಿಸಿದರು. ಹರೀಶ್ ಪವಾರ್, ರಾಘವೇಂದ್ರ ಕಲ್ಲೂರು ವೈಯಕ್ತಿಕ ಗೀತೆ ಹಾಡಿದರು. ಶಿವಲಿಂಗ ಕಾಮತ್ ನವರ್ ನಿರೂಪಿಸಿದರು. ವಿಜಯ್ ಮಡಿವಾಳ್ ಇವರು ವಂದಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷದ ಅಂಗವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸುಮಾರು ನಾಲ್ಕು ಸಾವಿರದ ಐದುನೂರಕ್ಕೂ ಹೆಚ್ಚು ಸ್ವಯಂ ಸೇವಕರಿಂದ ಆಕರ್ಷಕ ಪಥ ಸಂಚಲನ ನಡೆಯಿತು. ಎರಡು ವಾಹಿನಿಗಳ ಮೂಲಕ ಸಂಚಲನ ಪ್ರಾರಂಭವಾಗಿ ಅಶೋಕ್ ವೃತ್ತದಲ್ಲಿ ಸಂಗಮವಾಗಿ ಸಮಾರಂಭ ಸ್ಥಳವನ್ನು ಸಮಾಗಮ ಹೊಂದಿದ್ದು ವಿಶೇಷ ಎನಿಸಿತು. ಎರಡು ವಾಹಿನಿಗಳ ಮಾರ್ಗ ಮಧ್ಯದಲ್ಲಿ ಬಾಲಕ ಬಾಲಕಿಯರು ವಿವಿಧ ವೇಷಭೂಷಣ ತೊಟ್ಟು ಸ್ವಾಗತಿಸಿದರು. ನಗರದ ಇಕ್ಕೆಲಗಳಲ್ಲಿ ಮಾತೆಯರು ಪುಷ್ಪವೃಷ್ಟಿಗೈದರು. ಪಥಸಂಚಲನದಲ್ಲಿ ಶಾಸಕ ಸಿದ್ದು ಸವದಿ, ವಿಪ ಸದಸ್ಯ ಹನುಮಂತ ನಿರಾಣಿ, ಮಾಜಿ ಸಚಿವರಾದಂತಹ ಮುರುಗೇಶ್ ನಿರಾಣಿ, ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಸಂಗಮೇಶ್ ನಿರಾಣಿ, ಉಮೇಶ್ ಮಹಾಬಲ್ ಶೆಟ್ಟಿ ಪಾಲ್ಗೊಂಡಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಸಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಸ್ವಯಂ ತ್ವದೀಯಾಯ ಕಾರ್ಯಾಯ ಬದ್ಧಾಕಟೀಯಂ.
ಧರ್ಮಕ್ಕೆ ಜಯ ಯುಗ ನಿಯಮ. ಭಾರತ ದಾನವ ಗುರು ರಣರಂಗದಿ ಸತ್ಯ ಅಸತ್ಯದ ಸಮರ, ಬೆಳೆದು ಹಿಂದೂ ಬಲ ಅಳಿದು ವಾಮಚಲ, ಕರಗಲಿದೆ ಭ್ರಮೆ ತಿಮಿರ. ಕೇಶವನಿರುವೆಡೆ ಧರ್ಮ, ಧರ್ಮಕ್ಕೆ ಜಯ ಯುಗ ನಿಯಮ. ಕೇಶವನಿರುವೆಡೆ ಧರ್ಮ.
ಸ್ವಾಗತ್ ಪ್ರಣಾಮ್. ಏಕ್, ದೋ.
ಕಾರ್ಯಕ್ರಮದಲ್ಲಿ ಬಹಳಷ್ಟು ಆಸಕ್ತಿಯಿಂದ ಶ್ರದ್ಧೆಯಿಂದ ಬಂದಿರತಕ್ಕಂತಹ ಎಲ್ಲ ಶ್ರದ್ಧೆಯ ಹಿರಿಯರೇ, ಮಾತಾ ಭಗಿನಿಯರೇ, ಸ್ವಯಂ ಸೇವಕ ಬಂಧುಗಳೇ, ಈ ವಿಜಯದಶಮಿಯ ಕಾಲಖಂಡದೊಳಗೆ ಇಡೀ ದೇಶದೊಳಗೆ ಪ್ರತಿ ವರ್ಷನೂ ಕೂಡ ಪ್ರತಿ ಶಾಖೆಯಲ್ಲೂ ಕೂಡ ಈ ರೀತಿ ಉತ್ಸವಗಳು ಆಗ್ತವೆ. ಜೊತೆಗೆ ಸಂಚಲನವೂ ಕೂಡ ಆಗೋದು ಪರಿಪಾಠ ಆಗಿದೆ.
ಈ ವಿಜಯದಶಮಿ ಅನ್ನೋದೇ ಅದರ ಹೆಸರಿನೊಳಗಿರೋದು ವಿಜಯದ ಸಂಕೇತ. ಇದು ಶಕ್ತಿ ಆರಾಧನೆ ಮಾಡ್ತಕ್ಕಂಥ ಹಿಂದೂಗಳಿಗೆ ಸದಾ ವಿಜಯ. ಯಾಕಂದ್ರೆ ಧರ್ಮದ ದಾರಿಯಲ್ಲಿ ನಡೆಯುವವರು ನಾವು, ಧರ್ಮಕ್ಕೆ ಸದಾ ಜಯ. ಆ ಹಿನ್ನೆಲೆಯೊಳಗೇನೆ ವಿಜಯದಶಮಿಯ ಆಚರಣೆಯನ್ನು ನಮ್ಮ ದೇಶದೊಳಗೆ ಮಾಡ್ಕೊಂಡು ಬಂದೀವಿ ನಾವು. ಒಂಬತ್ತು ದಿನಗಳ ಕಾಲ ಮಾತಾ ದುರ್ಗೆಯನ್ನು ಪೂಜೆ ಮಾಡ್ತೀವಿ ಒಂಬತ್ತು ಅವತಾರಗಳಲ್ಲಿ. ಆ ಮಹಾತಾಯಿ ಶತ್ರು ದಮನ ಮಾಡಿ ಧರ್ಮವನ್ನು ಸಂಸ್ಥಾಪನೆ ಮಾಡಿದಂತಹ ಜಗನ್ಮಾತೆ ಆಕೆ. ಹೀಗಾಗಿ ಒಂಬತ್ತು ದಿನ ಹಬ್ಬ ನವರಾತ್ರಿ, ಆನಂತರ ವಿಜಯದಶಮಿ, ಹತ್ತು ದಿನದ ಕಾರ್ಯಕ್ರಮ ನಮ್ಮ ಮನೆಗಳಲ್ಲಿ ಆಗ್ತದೆ. ಇನ್ನು ನಮ್ಮ ಇತಿಹಾಸದ ಕಾಲಖಂಡಕ್ಕೆ ಹೋದರೆ ಶ್ರೀರಾಮಚಂದ್ರ ರಾವಣನ ಸಂಹಾರ ಮಾಡಿದ ದಿನ ವಿಜಯದಶಮಿ. ಅಲ್ಲಿಯೂ ವಿಜಯದ ಸಂಪಾದನೆ, ಧರ್ಮದ ಜಯನೆ. ಇನ್ನು ಪಾಂಡವರ ಕಾಲಕ್ಕೆ ಅಜ್ಞಾತವಾಸ ಮುಗಿಸ್ತಕ್ಕಂಥ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಯಾವ ಶಮಿ ವೃಕ್ಷದಲ್ಲಿ, ಬನ್ನಿ ವೃಕ್ಷದಲ್ಲಿ ಕಟ್ಟಿಟ್ಟಿರ್ತಾರೋ ವಿಜಯದಶಮಿ ದಿನ ಅದನ್ನೆಲ್ಲವನ್ನು ತೆಗೆದು ಭಕ್ತಿಯಿಂದ ಪೂಜೆ ಮಾಡಿ ಧರ್ಮ ಸಂಸ್ಥಾಪನೆಗೋಸ್ಕರ ಕುರುಕ್ಷೇತ್ರ ಯುದ್ಧಕ್ಕೂ ಹೊರಡ್ತಾರೆ. ಅಂತ ಪುಣ್ಯ ದಿನ ವಿಜಯದಶಮಿ. ಇನ್ನು ಸಾಮರಸ್ಯದ ಸಂದೇಶನೂ ಅದ ವಿಜಯದಶಮಿಯೊಳಗೆ. ವಿಜಯದಶಮಿಯೊಳಗೆ ನಾವು ಪರಸ್ಪರ ಬನ್ನಿಯನ್ನ ವಿನಿಮಯ ಮಾಡ್ಕೊಳ್ತೀವಿ. ಬನ್ನಿ ತಗೊಂಡು ಬಂಗಾರದಂತೆ ಇರೋಣ ಅಂತ ಹೇಳ್ತೀವಿ. ಅದರ ಅರ್ಥ ಏನು? ನಮ್ಮ ಸಮಾಜದಲ್ಲಿ ಯಾವುದೇ ರೀತಿಯ ಒಡಕಿರಬಾರ್ದು. ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳು, ನಾವೆಲ್ಲರೂ ಸಹೋದರರು ಸಹೋದರಿ ಎಂಬ ಭಾವ ಈ ಹಬ್ಬದ ಈ ಆಚರಣೆ ಒಳಗೆ. ದಸರಾ ಹಬ್ಬ ನಮ್ಮ ನಾಡ ಹಬ್ಬ.